ಬೆಳಿಗ್ಗೆ ಇದ್ರೆ ಎಲ್ಲರದು ಒಂದೇ ವರಾತ, ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರ, ಸಿದ್ದರಾಮಯ್ಯ ಸ್ಥಾನ ಬಿಡ್ತಾರ. ಅರಸೂರವರು ಒಟ್ಟು 2791 ದಿನಗಳು, ಅಂದ್ರೆ 7 ವರ್ಷದ 7 ತಿಂಗಳ 18 ದಿನಗಳು ಮುಖ್ಯಮಂತ್ರಿ ಆಗಿದ್ದರು. ಅಂದ್ರೆ ಅವ್ರು ಇನ್ನೂ 60 ದಿನಗಳ, ಕನಿಷ್ಠ 60ರಿಂದ 65 ದಿನಗಳು ಅವರು ಮುಖ್ಯಮಂತ್ರಿಯಾಗಿ ಇದ್ರೆ ಮಾತ್ರ ಅರಸೂರವರ ದಾಖಲೆಯನ್ನ ಮುರಿಲಿಕ್ಕೆ ಸಾಧ್ಯ. ಇನ್ನು ವಿಶೇಷ ಅಂದ್ರೆ ಅಂದಿನ ರಾಮನಗರ, ಇಂದಿನ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ವಿಶೇಷವಾಗಿ ಪ್ರತಿನಿತ್ಯ ಒಂದಲ್ಲ ಒಂದು ರೀತಿಯಲ್ಲಿ ಡಿ.ಕೆ. ಶಿವಕುಮಾರ್ ಉಪಮುಖ್ಯಮಂತ್ರಿಯಿಂದ ಮುಖ್ಯಮಂತ್ರಿ ಆಗ್ತಾರ, ಸಿದ್ದರಾಮಯ್ಯ ನಿಜಕ್ಕೂ ಮುಖ್ಯಮಂತ್ರಿ ಪದವಿಯನ್ನು ತೊರೀತಾರ. ಇದು ಪ್ರತಿನಿತ್ಯದ ಒಂದು ವರಾತ. ಜೊತೆಗೆ ನವೆಂಬರ್ 15 ಖಂಡಿತವಾಗ್ಲೂ ಸಿದ್ದರಾಮಯ್ಯ ಸ್ಥಾನ ತೊರೀತಾರೆ, ಮುಖ್ಯಮಂತ್ರಿಯಾಗಿ ಪ್ರಮಾಣವನ್ನ ಡಿ.ಕೆ. ಶಿವಕುಮಾರ್ ಸ್ವೀಕಾರ ಮಾಡ್ತಾರೆ ಅನ್ನುವಂಥದ್ದು ಮತ್ತೊಂದೆಡೆ. ಇದಕ್ಕೆ ಒಂದು ಸ್ಪಷ್ಟವಾದ ಉದಾಹರಣೆಯನ್ನ, ಸ್ಪಷ್ಟೀಕರಣವನ್ನ ಒಂದಷ್ಟು ಬಲ್ಲ ಮಾಹಿತಿಗಳ ಮೂಲಕ ಇಂದು ತಮಗೆ ಯಾವಾಗ ಮುಖ್ಯಮಂತ್ರಿ ಆಗೋ ಚಾನ್ಸಸ್ ಶಿವಕುಮಾರ್ಗಿದೆ, ನಿಜವಾಗ್ಲೂ ಮುಖ್ಯಮಂತ್ರಿ ಪದವಿಯನ್ನ ಸಿದ್ದರಾಮಯ್ಯ ಬಿಟ್ಕೊಡ್ತಾರ ಅನ್ನೋದನ್ನ ಸಂಪೂರ್ಣ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ಲಿಕ್ಕೆ ಬಂದಿದ್ದೀನಿ.
karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಗೋರಾ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ karunaadutimes digital media. ಪ್ರಿಯ ವೀಕ್ಷಕರೇ, ಕಳೆದ ಬಾರಿ ಚುನಾವಣಾ ಸಂದರ್ಭದಲ್ಲಿ 5 ವರ್ಷದ ಅವಧಿಗೆ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಅಧಿಕಾರವನ್ನು ಸ್ವೀಕಾರ ಮಾಡಿದ್ರು. ಆಗಲೇ ಒಂದಷ್ಟು ಗೊಂದಲಗಳಿದ್ರು ಸಹ ಎರಡನೇ ಬಾರಿಗೆ ಚುನಾವಣೆ ಅಂದ್ರೆ 2018ರ ನಂತರದಲ್ಲಿ 2023 ಚುನಾವಣೆ ಸಹ ಆದಂಥ ಸಂದರ್ಭದಲ್ಲಿ ಡಿ.ಕೆ. ಶಿವಕುಮಾರ್ ಅವರಿಗೆ ಮೊದಲ ಆದ್ಯತೆ ಅನ್ನುವಂಥದ್ದಿತ್ತು. ಯಾಕಂದ್ರೆ ಎರಡು ಬಾರಿನೂ ಅವರು ಕೆಪಿಸಿಸಿ ಅಧ್ಯಕ್ಷರಾಗಿದ್ರು. ಎರಡು ಬಾರಿ ಕೆಪಿಸಿಸಿ ಅಧ್ಯಕ್ಷರಾಗಿದ್ದಾಗ ಎರಡನೇ ಬಾರಿ ಅಂದ್ರೆ 2023 ಚುನಾವಣೆಯ ಸಂದರ್ಭದಲ್ಲಿ ಅವರ ಸಾಮರ್ಥ್ಯ ಹೆಚ್ಚಿತ್ತು. ಹಾಗಾಗಿ ಅವರೇ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥದ್ದು ದೊಡ್ಡ ವಿಷಯವಾಗಿ ಬಿಂಬಿತವಾಗಿತ್ತು. ಆದರೆ ಮತ್ತೊಂದು ಬಾರಿ ಇದೇ ಅಹಿಂದ ನಾಯಕ ಎನಿಸ್ಕೊಂಡಂಥವ್ರು ಅಂದ್ರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದ್ರು. ಜೊತೆಗೆ ಹೈಕಮಾಂಡ್ ಬೆಂಬಲವನ್ನು ಅವ್ರು ಪಡ್ಕೊಂಡಿದ್ರು. ಅದೇ ರೀತಿ ಶಾಸಕರ ಬೆಂಬಲವನ್ನು ಸಹ ಅವ್ರು ಪಡ್ಕೊಂಡಿದ್ರು. ಇವೆಲ್ಲವನ್ನು ಗಮನಿಸಿದಂಥ ಸಂದರ್ಭದಲ್ಲಿ ಇಲ್ಲ ಎರಡನೇ ಅಂದ್ರೆ ಈಗ 2023ರಿಂದ 28ರ ಚುನಾವಣೆ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಸಿದ್ದರಾಮಯ್ಯರವರಿಗೆ 2.5 ವರ್ಷ ಮತ್ತೆ ಇನ್ನೆರಡೂವರೆ ವರ್ಷ ಡಿ.ಕೆ. ಶಿವಕುಮಾರ್ ಅವರಿಗೆ ಮಾತುಕತೆ ಆಗಿದೆ ಅನ್ನುವಂಥದ್ದು ಈಗ ಇರುವಂತ ವಿಚಾರ. 2.5 ವರ್ಷ ಅಂದ್ರೆ ಈಗ ನವೆಂಬರ್ ಅಂದ್ರೆ ಮುಂದಿನ ತಿಂಗಳು ಬಿಡಬೇಕಾದಂಥ ಪರಿಸ್ಥಿತಿ. ಇವರು ಡಿ.ಕೆ. ಶಿವಕುಮಾರ್ ಅವರು ಪದವಿಯನ್ನ ಏರ್ಬೇಕು. ಖಂಡಿತವಾಗ್ಲೂ ಆಗುತ್ತಾ? ಇಲ್ಲ. ಯಾಕೆ ಸಿದ್ದರಾಮಯ್ಯರವರು ಈ ನವೆಂಬರ್ನಲ್ಲಿ ರಾಜೀನಾಮೆಯನ್ನ ಕೊಡಲ್ಲ? ಅವ್ರೇನೇ ರಾಜೀನಾಮೆಯನ್ನ ಕೊಟ್ಟರು ಜನವರಿ 5ನೇ ತಾರೀಕಿನ ನಂತರ 15ನೇ ತಾರೀಕಿನೊಳಗಡೆ ಮುಖ್ಯಮಂತ್ರಿ ಯಾರಾಗ್ತಾರೆ? ಡಿ.ಕೆ. ಶಿವಕುಮಾರ್ ಆಗ್ತಾರ ಅಥವಾ ಮತ್ತೊಬ್ರು ಆಗ್ತಾರ? ಅದು ಎರಡನೇ ಭಾಗ. ಬಹುತೇಕ ಡಿ.ಕೆ. ಶಿವಕುಮಾರ್ ಅವರೇ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂತ ಒಂದು ನಿಟ್ಟಿನಲ್ಲಿ ಇದ್ರು ಸಹ ಜನವರಿ 5ರಿಂದ 15ನೇ ತಾರೀಕು ತನಕ ಇದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ರಾಜೀನಾಮೆಯನ್ನ ಕೊಡುವುದಿಲ್ಲ ಎಂಬಂತ ಒಂದು ನಿಲುವನ್ನ ತಾಳಿದ್ದಾರೆ ಎಂಬ ಬಲ್ಲ ಮಾಹಿತಿಗಳನ್ನ ತಿಳಿಸಿದ್ರು. ಕಾರಣವನ್ನು ಸಹ ಅದಕ್ಕೆ ಹೇಳ್ತೀವಿ. ಈ ಹಿಂದೆ ಡಿ ದೇವರಾಜ ಅರಸುರವರು ಮುಖ್ಯಮಂತ್ರಿ ಆಗಿದ್ರು, 2 ಬಾರಿ ಮುಖ್ಯಮಂತ್ರಿ ಆಗಿದ್ರು. ಅವರ ಒಟ್ಟು ಅವಧಿನಲ್ಲಿ ಅಹಿಂದ ನಾಯಕ ಎಂದನೇ ಗುರುತಿಸಿಕೊಂಡಂತಹ, ಹಿಂದುಳಿದ ವರ್ಗಗಳ ನಾಯಕ ಎಂದು ಗುರುತಿಸಿಕೊಂಡಂತಹ ಡಿ ದೇವರಾಜ ಅರಸುರವರು, ಅದೇ ನೆರಳಿನಲ್ಲಿ ನಾನು ಸಹ ಬೆಳೆದು ಬಂದಿದ್ದೀನಿ, ಸಮಾಜವಾದ ಚಳುವಳಿಯಲ್ಲಿ ಬೆಳೆದಿದ್ದೀನಿ. ನನಗೂ ಸಹ 2.5 ವರ್ಷ 7.5 ವರ್ಷ ನಾನು ಹತ್ತತ್ರ ಇದ್ದೀನಿ. ನಾನು ಅರಸು ದಾಖಲೆಯನ್ನ ಮುರಿಯಬೇಕು ಎಂಬ ನಿಟ್ಟಿನಲ್ಲಿ ಸಿದ್ದರಾಮಯ್ಯರವರು ನವೆಂಬರ್ಗೆ ನೀಡಬೇಕಾದಂತಹ ರಾಜೀನಾಮೆಯನ್ನ ಜನವರಿ 5 ಅಥವಾ 15ರ ನಂತರ ನೀಡುವುದಾಗಿ ಘೋಷಣೆಯನ್ನ ಮಾಡಿಕೊಂಡಿದ್ದಾರೆ ಆಂತರಿಕವಾಗಿ, ಜೊತೆಗೆ ಹೈಕಮಾಂಡ್ಗೂ ಸಹ ತಿಳಿಸಿದ್ದಾರೆ ಎನ್ನುವಂತಹ ಸ್ಪಷ್ಟ ಮಾಹಿತಿ ನಮ್ಗೆ ದೊರೆತಿದೆ. ಅದು ಹೇಗಪ್ಪ ಅಂತ ಅಂದ್ರೆ, ಅರಸೂರವರು ಒಟ್ಟು 2791 ದಿನಗಳು, ಅಂದ್ರೆ 7 ವರ್ಷದ 7 ತಿಂಗಳ 18 ದಿನಗಳು ಮುಖ್ಯಮಂತ್ರಿ ಆಗಿದ್ರು. ಅದೇ ರೀತಿ ಈಗ ಸಿದ್ದರಾಮಯ್ಯರವರು ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗಿದ್ದು, ಅವರ ಒಟ್ಟು ಅವಧಿ ಅಕ್ಟೋಬರ್ 31ಕ್ಕೆ, ಇದೇ ತಿಂಗಳ ಅಕ್ಟೋಬರ್ 31, 2025ಕ್ಕೆ 2723 ದಿನಗಳು, ಅಂದ್ರೆ 7 ವರ್ಷ 5 ತಿಂಗಳ 18 ದಿನಗಳು. ಅಂದ್ರೆ ಅವ್ರು ಇನ್ನೂ 60 ದಿನಗಳ, ಕನಿಷ್ಠ 60ರಿಂದ 65 ದಿನಗಳು ಅವರು ಮುಖ್ಯಮಂತ್ರಿಯಾಗಿ ಇದ್ರೆ ಮಾತ್ರ ಅರಸೂರವರ ದಾಖಲೆಯನ್ನ ಮುರಿಲಿಕ್ಕೆ ಸಾಧ್ಯ. ಯಡಿಯೂರಪ್ಪರು 4 ಸಾರಿ ಮುಖ್ಯಮಂತ್ರಿ ಆಗಿದ್ದಾರೆ, ಒಂದು ದಿನಕ್ಕೂ ಸಹ ಮುಖ್ಯಮಂತ್ರಿ ಆಗಿದ್ರು. ಆ ಲೆಕ್ಕನೇ ಬೇರೆ, ಎಷ್ಟು ಬಾರಿ ಮುಖ್ಯಮಂತ್ರಿ ಆಗಿದ್ರು ಅನ್ನೋ ಲೆಕ್ಕ ಬೇರೆ. ಆದ್ರೆ ಎಷ್ಟು ದಿನಗಳ ಕಾಲ ಅಥವಾ ಎಷ್ಟು ತಿಂಗಳ ಕಾಲ, ಎಷ್ಟು ವರ್ಷಗಳ ಕಾಲ, ಎಷ್ಟು ಅವಧಿಗಿನಲ್ಲಿ ಮುಖ್ಯಮಂತ್ರಿ ಆಗಿದ್ರು ಅನ್ನೋದು ನಾವು ಸಹ ಗಣನೆಗೆ ತಗೊಂಡಾಗ, ಅಲ್ಲಿ ಅಹಿಂದ ನಾಯಕ ಅಂತ ಬಿಂಬಿಸಿಕೊಂಡಿರುವಂತಹ ಅರಸೂರವರು, ಅರಸು ನೆರಳಿನ ನಾನು ಬಂದಿದ್ದೀನಿ, ನಾನು ಒಬ್ಬ ಅಹಿಂದ ನಾಯಕ ಅನ್ನೋ ಲೆಕ್ಕಕ್ಕೆ ಬಂದಂತ ಸಿದ್ದರಾಮಯ್ಯ ಅವರು ಸಹ ಈ ಲೆಕ್ಕಾಚಾರವನ್ನ ಇಟ್ಕೊಂಡು ಅರಸೂರವರ ದಾಖಲೆಯನ್ನ ಮುರಿಯಲಿಕ್ಕೋಸ್ಕರ ಜನವರಿ 5ಕ್ಕೆ ಅವರ ಹತ್ತತ್ರ ಅವರ ಅವಧಿ ಮೀರುತ್ತೆ, ಅಂದ್ರೆ ದಾಖಲೆಯನ್ನ ಮುರಿಬಹುದು, ಅರಸೂರವರ ದಾಖಲೆಯನ್ನ ಮುರಿಬಹುದು. 15ರ ನಂತರ ಕೊಟ್ರೆ ನಾನು ಒಂದಷ್ಟು ದಿವಸ ಅರಸು ದಾಖಲೆಯನ್ನು ಮುರಿದೆ ಅನ್ನುವಂಥದ್ದನ್ನ, ಅರಸುಗಿಂತ ನಾನು ಜಾಸ್ತಿ ದಿನ ಮುಖ್ಯಮಂತ್ರಿ ಆಗಿದ್ದೆ ಅನ್ನುವಂಥದ್ದನ್ನ ಬಿಂಬಿತವಾಗುತ್ತೆ ಎಂಬ ಹಿನ್ನೆಲೆಯಲ್ಲಿ ಹೈಕಮಾಂಡ್ಗೆ ಮನವಿ ಮಾಡಿಕೊಳ್ಳೋದ್ರ ಜೊತೆಗೆ ಒಂದು ಅವರಿಗೆ ಬೆಂಬಲಿತ ಶಾಸಕರ ಮತ್ತು ಇನ್ನಿತರ ಪದವಿಗಳನ್ನು ಹೊಂದಿರುವಂತಹ ಅವ್ರಿಗೂ ಸಹ ಈ ವಿಷಯವನ್ನ ಬೀಡು ಬೀಸಾಗಿ ಹೇಳಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗಿದೆ. ಅಂದ್ರೆ 2026ರ ಜನವರಿ 15 ನಂತರ ಮುಖ್ಯಮಂತ್ರಿಯಾಗಿ ಡಿ.ಕೆ. ಶಿವಕುಮಾರ್ ಪ್ರಮಾಣ ವಚನ ಸ್ವೀಕಾರ ಮಾಡೋದು ಎಷ್ಟು ಖಚಿತತೆಯೋ ಅದನ್ನ ಹಿಂದೆ ಎಳೆಯಲಿಕ್ಕೂ ಸಹ ಅಷ್ಟೇ ನಾಯಕರು ಅವರು ಹಿಂದೆ ಇದ್ದಾರೆ ಎನ್ನುವುದು ಸಹ ಸತ್ಯ ಸಂಗತಿ. ಒಂದ್ ಕಡೆ ದಲಿತ ಮುಖ್ಯಮಂತ್ರಿಗಳಿರ್ಬೋದು, ಮತ್ತೊಂದ್ ಕಡೆ ಅದೇ ಅಹಿಂದ ಸಂದರ್ಭದಲ್ಲಿ ಅದು ಹೆಚ್ಚು ಬಿಂಬಿತವಾಗಿ ಸಹಕಾರ ಕೊಟ್ಟಂತ ಜಾರಕಿಹೊಳಿ ಹೆಸರು ಮುಂಚೂಣಿಯಲ್ಲಿದೆ. ಹಾಗೆ ಕೇಂದ್ರ ಸ್ಥಾನದಿಂದ ಅಂದ್ರೆ ದೆಹಲಿಯಿಂದನೂ ಸಹ ರಾಜ್ಯಕ್ಕೆ ನಾಯಕರುಗಳು ಬರ್ತಾರೆ, ಅವರು ಸಹ 2.5 ವರ್ಷ ಅವಧಿನ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥದ್ದು ಇದೆ. ಆದ್ರೆ ಅತಿ ಹೆಚ್ಚು ಡಿ.ಕೆ. ಶಿವಕುಮಾರ್ಗಿದೆ ಅನ್ನುವಂಥದ್ದನ್ನು ಅಲ್ಲಗಳೆಯುವಂತಿಲ್ಲ. ಹಾಗಾಗಿ ಜನವರಿ 5 ಅಥವಾ 15ಕ್ಕೆ ಖಂಡಿತವಾಗ್ಲೂ ಇದು ಫಿಕ್ಸ್ ಆಗುತ್ತಾ, ಅಥವಾ ಈ ನವೆಂಬರ್ನಲ್ಲಿ ಏನೆಲ್ಲ ನಡೆಯುತ್ತೆ? ಈಗ ಆಲ್ರೆಡಿ ಸುಮಾರು ಕಾಂಗ್ರೆಸ್ನ ಕಾರ್ಯಕರ್ತರು, ಹಲವಾರು ನಾಯಕರುಗಳು ಮತ್ತೆ ಅವರ ಅಂದ್ರೆ ಡಿ.ಕೆ. ಬ್ರದರ್ಸ್ನ ಬೆಂಬಲಿಗರು ಟೆಂಪಲ್ ರನ್ನ ಮಾಡ್ತಾ ಇದ್ದಾರೆ. ಹಲವಾರು ದೇವಾಲಯಗಳಿಗೆ ಭೇಟಿಯನ್ನಿತ್ತು ಅಲ್ಲಿ ಶಾಸ್ತ್ರ ಕೇಳೋದಿರ್ಬೋದು, ಬಸವನ ಪಾದ ಕೇಳೋದಿರ್ಬೋದು, ಅಥವಾ ಮತ್ತೊಂದು ರೀತಿಯಲ್ಲಿ ಲಾಬಿ ಮಾಡುವಂಥದ್ದಿರ್ಬೋದು, ಎಲ್ಲವನ್ನು ಮಾಡ್ತಾ ಇದ್ದಾರೆ. ಅದು ನವೆಂಬರ್ಗೆ ಆರಂಭ ಆಗುತ್ತಾ ಇಲ್ಲ ಜನವರಿಗೆ ಆರಂಭ ಆಗುತ್ತಾ? ನೀವು ಸಹ ನಮ್ಮ ಇದೇ ಡಿಜಿಟಲ್ ಮೀಡಿಯಾಗೆ ಸಂಬಂಧಪಟ್ಟಂತೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ಬೋದು, ತಮ್ಮ ಅಭಿಪ್ರಾಯವನ್ನು ಹಂಚ್ಕೋಬೋದು. ಹೌದು, ಅಲ್ಲ, ಸುಳ್ಳು, ನಿಜ, ಸತ್ಯ ಎಲ್ಲವನ್ನು ಸಹ ತಾವು ಮುಕ್ತತೆಯಿಂದ ಹಂಚ್ಕೋಬೋದು ಅಂತೇಳಿ ಮತ್ತೊಮ್ಮೆ ಮತ್ತೊಂದು ವಿಚಾರವಾಗಿ ತಮ್ಮ ಮುಂದೆ ನಮಸ್ಕಾರ.